ಇನ್ಸ್ಟೆಂಟಾಗಿ ತಕ್ಷಣಕ್ಕೆ ಮುಖದೊಳಗೆ ನಮಗೆ ಗ್ಲೋ ಬೇಕು, ಈ ಕೊರಿಯನ್ ಜಾಪನೀಸ್ ಥರ ನಮ್ಮ ಸ್ಕಿನ್ನನ್ನು ಕೂಡ ಹೊಳಿಬೇಕು, ಗಾಜಿನ ಥರ, ಆಮೇಲೆ ಕನ್ನಡಿ ಹಂಗೆ ಕಾಣಿಸ್ಬೇಕು, ಹಾಲಿನಂಗೆ ಬೆಳ್ಳಗೆ ಇರ್ಬೇಕು, ಪ್ರತಿಯೊಬ್ಬರಿಗೆ ಆಸೆ ಇರುತ್ತೆ ರೀ. ಸೊ ಇವಾಗ ಯಾವುದಾದ್ರು ಫಂಕ್ಷನ್ ಬಂದುಬಿಟ್ಟಿರ್ತಾವೆ, ನಮಗೆ ಇನ್ಸ್ಟೆಂಟಾಗಿ ಅಂದ್ರೆ ತಕ್ಷಣಕ್ಕೆ ನಮಗೆ ಗ್ಲೋ ಬೇಕು ಅಂತಂದ್ರೆ ಈ ಒಂದು ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡ್ಬೋದು ರೀ. ಸೂಪರಾಗಿರುತ್ತೆ. ಆಮೇಲೆ ನಿಮ್ಮ ಸ್ಕಿನ್ನನ್ನು ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಮಾಡುತ್ತೆ. ನಿಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಕಲೆಗಳಾಗಲಿ, ಪಿಗ್ಮೆಂಟೇಷನ್ ಆಗಿರಲಿ, ಸನ್ ಟ್ಯಾನ್ ಆಗಿರಲಿ, ಸನ್ ಬರ್ನ್ ಆಗಿರಲಿ, ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಾಗಿರಲಿ, ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲನೂ ಬುಡದಿಂದಲೇ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ. ನಿಮ್ಮ ಸ್ಕಿನ್ನನ್ನು ಲೈಟನ್, ವೈಟನ್, ಬ್ರೈಟ್ನಿಂಗ್ ಮಾಡುತ್ತೆ ರೀ ಈ ಒಂದು ಮನೆ ಮದ್ದು. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಸೊ ನಡೀರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಫಟಾಫಟ್ ಅಂತ ನಾ ಇಲ್ಲಿ ತೋರಿಸ್ಬಿಡ್ತೀನಿ. ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ಇದನ್ನು ಹಚ್ಕೊಂಡ್ಮೇಲೆ ಏನು ಹಚ್ಕೋಬೇಕಂತ ಸಹಿತ ನಾ ಹೇಳ್ತೀನಿ. ಸೊ ಅದಕ್ಕಾಗಿ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ಮೊದಲೇದಾಗಿ ನಾ ಇಲ್ಲಿ ಹಾಲಿನ ಪೌಡರ್ ತೊಗೊಂಡೇನಿ ರೀ. ಹಾಲಿನ ಪೌಡರ್ ನಿಮ್ಮ ಸ್ಕಿನ್ನನ್ನು ಇಷ್ಟೊಂದು ಲೈಟ್ನಿಂಗ್, ಬ್ರೈಟ್ನಿಂಗ್, ವೈಟ್ನಿಂಗ್ ಮಾಡಿದ್ರೆ ಖರೇನ ನಿಮ್ಗೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ನಿಮ್ಮ ಸ್ಕಿನ್ನಲ್ಲಿ ಇರುವಂಥ ಕಲೆಗಳನ್ನು ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ ರೀ. ಸೊ ನೀವು ಇದನ್ನು ಯೂಸ್ ಮಾಡ್ಕೊತ ಬಂದಂಗೆ ಬಂದಂಗೆ ಹೆಂಗಾಗುತ್ತಪ್ಪ ಅಂತಂತಂದ್ರೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಕಲೆಗಳ ಮಾಯ ಹಾಕುವಂತ ಹೋಗ್ತಾವೆ ರೀ, ಲೈಟನ್ನು ಹಾಕುವಂತ ಹೋಗ್ತಾವೆ. ಆದರೆ ಈ ಒಂದು ಫಸ್ಟ್ ಅಪ್ಲಿಕೇಶನ್ ಒಳಗೆ ನಿಮ್ಗೆ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ, ಅದಕ್ಕೆ ಡೌಟೇ ಬ್ಯಾಡ್ರಿ. ಬಟ್ ಇದನ್ನು ನೀವು ಜಾಸ್ತಿ ಹ್ಯಾವಿ ಇರುತ್ತಲ್ರಿ ಒಬ್ಬೊಬ್ಬರಿಗೆ ಪಿಗ್ಮೆಂಟೇಷನ್, ಆಮೇಲೆ ಡಾರ್ಕ್ ಸರ್ಕಲ್, ಆಮೇಲೆ ಏಜ್ ಆಗೋಕ್ಕಿಂತ ಮುಂಚೆನೇ ನಮ್ಮ ಸ್ಕಿನ್ ಜೋತ್ ಬಿದ್ದಿರುತ್ತೆ, ಅಂಥವ್ರಿಗೆಲ್ಲ ಸ್ವಲ್ಪ ಒಂದು 2-3 ಅಪ್ಲಿಕೇಶನ್ ಆದಮೇಲೆ ಇನ್ನೂ ಬೆಟ್ರ್ ರಿಸಲ್ಟ್ ಸಿಗುತ್ತೆ ರೀ. ಅಂದ್ರೆ ಅದು ಹ್ಯಾವಿ ಇರುತ್ತಲ್ಲ, ಸೊ ಹಾಗಾಗಿ. ಸೊ ನಾರ್ಮಲ್ ಇದ್ದವ್ರಿಗೆ ಫಸ್ಟ್ ಅಪ್ಲಿಕೇಶನ್ ಒಳಗೆ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೊಂಡೀನಿ. ಆಮೇಲೆ ಮೊಸರು, ಈ ಒಂದು ಸಮ್ಮರಿಗೆ ಹೇಳಿ ಮಾಡಿಸಿದಂಥ ಸೂಪರ್ ಆಗಿರುವಂಥ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು ರೀ ಇದು. ಸೊ ಮೊಸರು ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ಮೊಸರು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿ ಇಡುತ್ತೆ ರೀ. ನಮ್ಮ ಸ್ಕಿನ್ನಲ್ಲಿರುವಂಥ ಕೊಳೆನ ತೆಗೆದು ಹಾಕುತ್ತೆ, ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ತೆಗೆದು ಹಾಕುತ್ತೆ. ಇದು ಒಂಥರ ಸ್ಕ್ರಬ್ಬಿಂಗ್ ಕೆಲಸ ಮಾಡುತ್ತೆ, ಜೊತೆಗೆ ಫೇಶಿಯಲ್ ಕೆಲಸ ಮಾಡುತ್ತೆ ರೀ. ಇದೊಂದು ಗೋಲ್ಡ್ ಫೇಶಿಯಲ್ ಅಂತ ಹೇಳ್ಬೋದು ನೀವು, ಅಷ್ಟೊಂದು ಸೂಪರಾಗಿ ಡೈಮಂಡ್ ಫೇಶಿಯಲ್ ಅಂತ ಹೇಳ್ಬೋದು ರೀ. ಜಸ್ಟ್ ಈ ಒಂದು 4 ಇಂಗ್ರೀಡಿಯೆಂಟ್ಸ್ ನಿಮ್ಮ ಮನೆಯೊಳಗೆ ಆರಾಮಾಗಿ ಸಿಗ್ತಾವೆ ರೀ ನಿಮಗೆ. ಸೊ ನೀವು ಟ್ರೈ ಮಾಡಲೇಬೇಕು, ತಕ್ಷಣಕ್ಕೆ ನಿಮಗೆ ಗ್ಲೋ ಬೇಕಪ್ಪ ಅಂತಂತಂದ್ರೆ. ಸೊ ನಾನಿಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಹನಿ. ಹನಿ ಕೂಡ ಅಷ್ಟೇ ನಮ್ಮ ಆಯುರ್ವೇದಿಕ್ ಒಳಗೆ ಮೊದಲನೇ ಸ್ಥಾನ ರೀ. ಹನಿಗೆ ನೀವು ಯಾವುದೇ ಒಂದು ಆಯುರ್ವೇದಿಕ್ ಔಷಧ ತೊಗೊಳ್ರಿ, ಮೊದಲು ಹನಿ ಒಳಗೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೇಳ್ತಾರೆ. ಆಮೇಲೆ ನೀವು ವೆಯ್ಟ್ ಲಾಸ್ ಮಾಡೋದಾದರೂ ಹನಿನೇ ಯೂಸ್ ಮಾಡ್ತೀವಿ ನಾವು, ಡಯಟ್ ಪ್ಲ್ಯಾನ್ ಮಾಡೋದಾದ್ರೂ ಹನಿನೇ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ಇಂಟೇಕು ಕೂಡ ಮಾಡ್ತೀವಿ, ಇದನ್ನು ನಾವು ಹಚ್ಕೊಂಡು ಹಚ್ಕೊಳ್ತೀವಿ. ಸೊ ಅದನ್ನು ಸಹಿತ ನಾ ಇಲ್ಲಿ ಸ್ವಲ್ಪ ಹಾಕ್ಕೊಂಡೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಖರೇನೆ ಎಷ್ಟೊಂದು ಘಮ್ ಅಂತ ಸ್ಮೆಲ್ಲು ಕೂಡ ಬರ್ಲಿಕ್ಕತ್ತದ. ಆಮೇಲೆ ಇಷ್ಟೊಂದು ಸೂಪರ್ ಇನ್ಸ್ಟೆಂಟ್ ಗ್ಲೋಯಿಂಗ್ ಪ್ಯಾಕ್ ರೀ. ಖರೇನ ಹೌ ಹಾರ್ತೀರಿ ನೀವು. ನಿಮ್ಮ ಮುಖ ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನಿಮ್ಮ ಫೇಸ್ ಒಳಗೆ ಡಿಫ್ರೆನ್ಸ್ ಕಾಣಿಸ್ಲಿಲ್ಲ ಅಂದ್ರೆ ಹೇಳ್ರಿ ನೀವು, ಇದಕ್ಕೆ ನಾನೇ ಗ್ಯಾರಂಟಿ ನಿಮಗೆ. ಸೊ ನಾನು ಎಲ್ಲ ಒಂದು ಯಾವುದೇ ಒಂದು ಫೇಸ್ ಪ್ಯಾಕ್ ಹಚ್ಕೊಲಿ, ಏನೇ ಒಂದು ಮಾಡಲಿ, ನಾನು ನೈಟ್ ಜಾಸ್ತಿ ಮಾಡ್ತೀನಿ ರೀ. ಆದಷ್ಟು ನೈಟ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಅವಾಗ ಉಸಿರಾಟ ಜಾಸ್ತಿ ಮಾಡ್ತಿರುತ್ತೆ ರೀ. ಸೊ ಹಾಗಾಗಿ ನಾ ಇಲ್ಲಿ ನೈಟ್ ಜಾಸ್ತಿ ಮಾಡ್ತಾ ಇರ್ತೀನಿ. ಬಟ್ ನೀವು ಇನ್ಸ್ಟೆಂಟಾಗಿ ಬೇಕಂತಂದ್ರೆ ಆಗಿಂದಾಗೇನು ಮಾಡ್ಬೋದು, ಅದರದ್ದೇನು ಇದಿಲ್ಲ ರೀ, ಡೌಟ್ ಇಲ್ಲ. ಸೊ ಇನ್ಸ್ಟೆಂಟಾಗಿ ನಿಮಗೆ ಗ್ಲೋಯಿಂಗ್ ರಿಸಲ್ಟ್ ಸಿಗುತ್ತೆ, ಬ್ರೈಟ್ನಿಂಗ್ ಫೇಸ್ ಸಿಗುತ್ತೆ, ಕ್ಲೀನ್ ಆ್ಯಂಡ್ ಕ್ಲಿಯರ್. ಜಾಪನೀಸ್ ಆಮೇಲೆ ಕೊರಿಯನ್ಸು ಕೂಡ ಇದ್ರ ಮುಂದೆ ಫೇಲ್ ರೀ ಖರೇನ. ಅಷ್ಟೊಂದು ಸೂಪರಾಗಿರುತ್ತೆ ಈ ಒಂದು ಫೇಸ್ ಪ್ಯಾಕ. ನೋಡಲಿಕ್ಕೆ ಭಾಳ ಈಸಿ ಆಗಿರುವಂಥ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಅದಾವೆ ರೀ. ಬಟ್ ಇದ್ರದ್ದು ರಿಸಲ್ಟ್ ಮಾತ್ರ 100% ಎಫೆಕ್ಟಿವ್ ರಿಸಲ್ಟ್ ರೀ. ಸೊ ಇದನ್ನೆಲ್ಲನೂ ಫೇಸ್ನ ವಾಶ್ ಮಾಡ್ಕೊಂಬರಿ. ವಾಶ್ ಮಾಡ್ಕೊಂಬಂದು ಚೆಂದಾಗಿ ಈ ಥರ ಎಲ್ಲನೂ ಹಚ್ಕೊಂಬಿಟ್ರೆ, ನಾ ಇಲ್ಲಿ ಎಲ್ಲೂ ಎಡಿಟ್ ಮಾಡಿಲ್ಲ, ಫಾಸ್ಟಾಗಿ ಮುಂದುವರ್ಸೀನಿ. ಯಾಕಂದ್ರೆ ನನ್ನ ವಿಡಿಯೋ ನೋಡುವಾಗ ನಿಮಗೂ ಕೂಡ ಬೇಸರ ಆಗಬಾರ್ದು ರೀ. ಯಾಕಂದ್ರೆ ಇವಾಗ ಯಾರ ಹತ್ರನೂ ಇಷ್ಟೊಂದು ಟೈಮ್ ಇರೋದಿಲ್ಲ ನೋಡ್ಕೊಂತ ಕುಂದಿರ್ಲಿಕ್ಕೆ. ಸೊ ಹಾಗಾಗಿ ಇದನ್ನು ತಿನ್ಬೇಕು ಅನ್ಸ್ಲಿಕ್ಕತ್ತದ ಖರೇನ ರೀ. ನಾ ಒಂದು 10 ನಿಮಿಷ ಬಿಟ್ಟಿದ್ರೆ ಫೇಸ್ನ ವಾಶ್ ಮಾಡ್ಕೊಂಬರ್ತೀನಿ. ಸ್ವಲ್ಪ ಒಣಗಿದಾದ್ಮೇಲೆ ವಾವ್, ನೋಡ್ಬೋದು ರೀ ನೀವು ಸ್ಕಿನ್ ಎಷ್ಟೊಂದು ಹೊಳಿಲಿಕತ್ತದ, ಎಷ್ಟೊಂದು ಬ್ರೈಟ್ನಿಂಗ್ ಆಗ್ಯದ ಅಂಥೇಳಿ. ಖರೇನ ಸೂಪರ್ ಆಗಿರುತ್ತೆ. ಆಮೇಲೆ ಇದನ್ನು ಫೇಸ್ ಪ್ಯಾಕ್ ಹಚ್ಕೊಳ್ಳುವಾಗ ನೀವು ಖರೇನ ತಿಂತೀರಿ ಅದನ್ನು, ಅಷ್ಟೊಂದು ಟೇಸ್ಟಿ ಕೂಡ ಆಗಿರುತ್ತೆ ರೀ. ಇಷ್ಟೊಂದು ಸೂಪರ್ ಆಗಿದೆ ರೀ ಈ ಒಂದು ಮನೆ ಮದ್ದು. ಸೊ ಸ್ಕಿಪ್ ಮಾಡೋಂಗೆ ನೋಡ್ರಿ, ಇದನ್ನು ಹಚ್ಕೊಂಡ್ಮೇಲೆ ಏನು ಹಚ್ಕೋಬೇಕಂತ ಹೇಳ್ತೀನಿ ನಾನು. ಮೊದಲೇನೆ ನೋಡಿಬಿಡ್ರಿ ಸ್ಕಿನ್ ಎಷ್ಟು ಚಂದ ಹೊಳಿಲಿಕತ್ತದ ಅಂಥೇಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ನೈಟ್ ಕ್ರೀಮ್ನ ಯೂಸ್ ಮಾಡ್ಲಿಕತ್ತೀನಿ. ಸೊ ಹೆದರ್ಲಿಕ್ಕೆ ಹೋಗಬ್ಯಾಡ್ರಿ, ಇದು ಹೊರಗಡೆ ತಂದಿರುವಂಥ ನೈಟ್ ಕ್ರೀಮ್ ಅಲ್ಲ, ನಾನು ಮನೆಯೊಳಗೆ ಮಾಡಿರುವಂಥ ನೈಟ್ ಕ್ರೀಮ್. ಆಲ್ರೆಡಿ ನನ್ನ ಚಾನಲ್ ಒಳಗೆ ವಿಡಿಯೋನ ಅಪ್ಲೋಡ್ ಮಾಡೀನಿ. ಸೊ ಯಾರು ನೋಡಿಲ್ಲ ನೀವು ಕೂಡ ಹೋಗಿ ನೋಡಬಹುದು. ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಅದ. ಆಮೇಲೆ ಎಲ್ಲರೂ ಕೂಡ ಇದ್ರ ಬಗ್ಗೆ ಭಾಳ ಫೀಡ್ಬ್ಯಾಕ್ ಕೊಡ್ಲಿಕತ್ತೀರಿ. ಜಸ್ಟ್ ಒಂದು 2ರಿಂದ 3 ದಿನದೊಳಗೆ ನಿಮ್ಮ ಸ್ಕಿನ್ ಇಷ್ಟೊಂದು ಗ್ಲೋಯಿಂಗ್ ಆಗುತ್ತೆ ರೀ ಖರೇನ. ಇವಾಗ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆದವು ರೀ, ಆಮೇಲೆ ಫೆಸ್ಟಿವಲ್ ಕೂಡ ಸ್ಟಾರ್ಟ್ ಆದವು. ನೀವು ಇವಾಗಿಂದ ಇದನ್ನು ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಪಾರ್ಲರ್ಗೆ ಹೋಗಿ, ಮದುವೆ ಒಳಗೆ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡೋ ಅವಶ್ಯಕತೆನೇ ಇಲ್ಲರಿ. ಮೇಕಪ್ ಮಾಡ್ಕೊಂಡು ಬರೋ ಅವಶ್ಯಕತೆನೇ ಇಲ್ಲ. ಆಮೇಲೆ ಜೊತೆಗೆ ದುಡ್ಡು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ರೀ ಖರೇನ. ನಿಮ್ಮ ಸ್ಕಿನ್ ಎಷ್ಟೊಂದು ಗ್ಲಾಸಿ ಲುಕ್ಕು ಕೊಡುತ್ತೆ ರೀ, ಅದು ನ್ಯಾಚುರಲ್ ಆಗಿರಿ, ಯಾವುದೇ ಒಂದು ಕೆಮಿಕಲ್ ಇಲ್ಲದೇನೆ. ಸೊ ಇನ್ನೂ ಯಾರು ನೋಡಿಲ್ಲ, ಹೋಗಿ ನೀವು ನೋಡ್ಬೋದು. ಇಷ್ಟೊಂದು ಸೂಪರಾಗಿದೆ ಖರೇನೆ ಈ ನೈಟ್ ಕ್ರೀಮ್. ಭಾಳಷ್ಟು ಇದಾವೆ. ಸೊ ಯಾವುದು ನಿಮಗೆ ಈಸಿ ಅನಿಸುತ್ತೆ ನೀವು ಅದನ್ನು ಪ್ರಿಪೇರ್ ಮಾಡ್ಬೋದು. ಸೊ ಅದನ್ನು ಸಹಿತ ನಾ ಇಲ್ಲಿ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಬೇಕು ರೀ. ನೀವು ಎಷ್ಟು ಚಂದ ಮಸಾಜ್ ಮಾಡ್ತೀರಿ ನಿಮ್ಮ ಸ್ಕಿನ್ನನ್ನು, ಅಷ್ಟು ಚಂದ ನಿಮ್ಮ ಸ್ಕಿನ್ನ ಹೊಳೆಯುತ್ತೆ.
ನೀವು ಒಂದೇಳೆ ಇಲ್ಲ ನಾವು ನೈಟ್ ಮಾಡ್ಲಿಕ್ಕತ್ತಿಲ್ಲ ಅಂತ ಅನ್ನೋರಿದ್ರೆ ಸೊ ಇದನ್ನು ಫೇಸ್ ಪ್ಯಾಕನ್ನ ಹಚ್ಕೊಂಡು ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು. ಅಥವಾ ನಾ ಇಲ್ಲಿ ಇನ್ನೂ ಒಂದು ಅಂದರೆ ಇನ್ನೂ ಒಂದು ಹೋಮ್ ರೆಮಿಡಿನ ತೋರಿಸ್ಲಿ, ಅದ್ರ ಸಹಿತ ನೀವು ಯೂಸ್ ಮಾಡ್ಬೋದು. ಇದು ಬಂದುಬಿಟ್ಟು ಇದ್ರಿ ಫೇಸ್ ಟೋನರ್. ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ರೀ ಖರೇನ. ಹೌ ಹಾರ್ತೀರಿ ನೀವು ಈ ಒಂದು ಸಮ್ಮರಿಗೆ ಹೇಳಿ ಮಾಡಿಸೋಂಥ ಒಂದು ಅಫೋರ್ಡೆಬಲ್ ಆಗಿರುವಂಥ ರೂಪಾಯಿ ಖರ್ಚಿಲ್ದಂಗೆ ಮನೆಯೊಳಗೆ ಮಾಡಿರುವಂಥ ಒಂದು ಫೇಸ್ ಟೋನರ್ ಇದು. ಇಷ್ಟೊಂದು ಇದ್ರ ಫ್ರೇಗ್ರೆನ್ಸ್ ಇಷ್ಟೊಂದು ಸಖತ್ ಮೈಲ್ಡ್ ಆಗಿದೆ ರೀ ಖರೇನ. ಸೊ ಬಾಜು ಕುಂತೋರಿಗೆ ಸಹಿತ ಇದ್ರ ಸ್ಮೆಲ್ ಬರುತ್ತೆ ಫೇಸ್ ಟೋನರದ್ರಿ, ಸೂಪರ್ ಆಗುತ್ತೆ. ಸೊ ನೀವು ಕೂಡ ಯೂಸ್ ಮಾಡಿರಿ, ಪ್ರಿಪೇರ್ ಮಾಡ್ಕೊಳ್ರಿ. ಆಮೇಲೆ ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ರಿ. ಯಾವುದೇ ಒಂದು ಸಾವಿರಾರು ರೂಪಾಯಿ ಖರ್ಚು ಮಾಡ್ಲಂಗೆ ಪಾರ್ಲರಿಗೆ ಹೋಗ್ಲಂಗೆ ಇವು ಬರುವಂಥ ಫೆಸ್ಟಿವಲ್ ಆಮೇಲೆ ಫಂಕ್ಷನ್ಸ್ ಎಲ್ಲ ನೀವು ನಾರ್ಮಲ್ಲಾಗಿ ಆರಾಮಾಗಿ ನ್ಯಾಚುರಲ್ಲಾಗಿ ನಿಮ್ಮ ಸ್ಕಿನ್ನನ್ನು ಇಟ್ಕೊಂಡು ನೀವು ಅಟೆಂಡ್ ಮಾಡ್ಬೋದು. ಸೊ ಎಲ್ಲರೂ ಅಟ್ರ್ಯಾಕ್ಟ್ ಮಾಡುತ್ತೆ ನಿಮ್ಮ ಒಂದು ಸ್ಕಿನ್ನ. ಸೊ ಇದೇ ಥರ ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.